Hello, ಹೊಸದು ಕುಕ್ವೆಲ್ ಬ್ರ್ಯಾಂಡಿಂದು ಸ್ಟಾರ್ಟ್ the blender ಒಂದು ಬ್ಲೆಂಡರ್ ತೊಗೊಂಡೆ. ನಂದು ಹಳೇದು ವಂಡರ್ ಶೆಫ್ದು ಚೆನ್ನಾಗಿತ್ತು, ಬಟ್ ನನ್ನ ಮಗನಿಗೆ ಕೊಟ್ಟಿದ್ದೀನಿ. ಅವನು ಇಡ್ಲಿ ಅಥವಾ ದೋಸೆಗೆ ಚಟ್ನಿ ಮಾಡ್ಕೊಳ್ತಾನೆ, ಹಾಗೆ ಜ್ಯೂಸ್ ಸ್ಮೂದೀಸ್ ಏನಾದರೂ ಬ್ಲೆಂಡ್ ಮಾಡ್ಕೊಳಕ್ಕೆ ಬೇಕು ಅವನಿಗೆ ಅಂತೇಳಿ ಅವನಿಗೊಂದು ಕೊಟ್ಟಿದ್ದೀನಿ ನಾನು. ಸೊ ಇದು ವರ್ತ್ ಅಂತ ಅನಿಸ್ತು ನನಗೆ. ಎರಡು ಸಾವಿರದ ಎರಡು ಸಾವಿರದ ಇನ್ನೂರು ಚಿಲ್ಲರೆ ಏನೋ ಕೊಟ್ಟಿರೋದು ನಾನು ಇವಾಗ ದುಡ್ಡು ಇದಕ್ಕೆ. ಬ್ಲೆ ಐದು ಜಾರ್ ಬಂದಿದೆ ಇದು. ನನಗೆ ಜಾರ್ ನೋಡಿ, ಐದು ಜಾರ್ ನೋಡಿ ಖುಷಿ ಆಯಿತು. ಯಾಕಂದರೆ ಇದೆಲ್ಲ ಪ್ಲಾಸ್ಟಿಕ್ ಜಾರ್ಸ್ ಅಲ್ವಾ, ಒಡೆದೋಗುತ್ತೆ. ಗಾಜಿಂದಿತ್ತು, ತೊಗೊಳ್ಳೋಣ ಅಂತ ನಂಗೆ ಆಸೆ ಇತ್ತು, ಬಟ್ ಹೊಸ ಮನೆಗೆ ಹೋಗೋವರೆಗೂ ಏನಕ್ಕೂ ಕೈ ಹಾಕಬಾರ್ದು ಅಂತ ಅಂದ್ಕೊಂಡೆ. ಇದು ವಿತ್ ಸ್ಟ್ರೈನರ್ ಇದೆ, ಏನೇನೋ ಇದೆ, ನೋಡೋಣ. ನಾನಿನ್ನ ಯೂಸ್ ಮಾಡಬೇಕಾಯ್ತಾ, ಯೂಸ್ ಮಾಡ್ತೀನಿ, ಮಾಡಿ ನಿಮಗೆ ರಿವ್ಯೂ ಕೊಡ್ತೀನಿ. ಲಿಂಕ್ ಕೊಡಿ, ಅದು ಕೊಡಿ ಅಂತ ಕೇಳಿಬಿಡಿ, ಯಾಕಂದ್ರೆ ನಾನು ಏನೋ ಯೂಸೇ ಮಾಡಿಲ್ಲ. ಹೇಗಿದೆಯೋ ಬ್ರ್ಯಾಂಡ್ ಯಾರಿಗೆ ಗೊತ್ತು, ಮೀನ್ಸ್ ವರ್ಕ್ ಹೇಗೆ ಮಾಡುತ್ತೋ ನನಗೂ ಗೊತ್ತಿಲ್ಲ. ಮನೇಲಿ ಓದ್ಬೇಕು ನಾನು ಇವಾಗ, ಯಾವ ಜಾರ್ ಏನಕ್ಕೆ ಯೂಸ್ ಮಾಡಬೇಕು ಅಂತ ತಿಳ್ಕೊಬೇಕು. ನಾನು ಅನ್ಕೊಂಡು ನೋಡಿಕೊಂಡ್ರೆ ಚಿಕ್ಕ ಚಿಕ್ಕ ಚಟ್ನಿ ಗಿಟ್ನಿ ಮಾಡ್ಕೊಳ್ಳೋಣ ಅಂತ ತರಿಸಿದ್ದು. ಇದರಲ್ಲಿ ನೋಡ್ರಿ, finely chop beetroot and carrots and add good amount of water to it before grinding ಅಂತ ಕ್ಯಾರೆಟ್ ಬೀಟ್ರೂಟ್ ಕೊಟ್ಟಿದ್ದಾರೆ. Okay, peanuts and dry fruits can be grounded into coarse powder but not into paste ಅಂತ ಕೊಟ್ಟಿದ್ದಾರೆ. ಸೊ ಪೇಸ್ಟ್ ಆಗಲ್ಲ ಅಂತಂದರೆ ಹೆಂಗಪ್ಪ ಅಂತ ಅನ್ಸ್ತದೆ. Do not mince meat or chicken, do not grind jaggery or any sticky substance. Okay, do not grind for more than one minute and give one minute break after grinding. Okay, one minute ಆದ ತಕ್ಷಣ ಒನ್ ಮಿನಿಟ್ ಬ್ರೇಕ್ ಕೊಡಿ ಅಂತ ಕೊಟ್ಟಿದ್ದಾರೆ. ಏನೋ ನೋಡೋಣ, ಮನೇಲಿ ಓದ್ತೀನಿ ಫಸ್ಟು, ಅಥವಾ ಯಾವುದಾದ್ರು ಒಂದು ಎರಡು ಮೂರು ವೀಡಿಯೋ ನೋಡ್ತೀನಿ ಇದನ್ನು ಯೂಸ್ ಮಾಡ್ತಾ ಇರೋರು ಹೇಗೆ ಬಳಸ್ತಾ ಇದ್ದಾರೆ ಅಂತ. ನಾನು ಬಳಸಿ ನಿಮಗೆ ರಿವ್ಯೂ ಕೊಡ್ತೀನಿ. ಚೆನ್ನಾಗಿದ್ರೆ ತೊಗೊಳ್ಳಿ ಯಾರಾದರೂ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ. ನಾನು ಫಸ್ಟ್ ಟ್ರೈ ಮಾಡ್ತೀನಿ.
ಇಲ್ಲಿ ನಾನು ಸಾಂಬಾರಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದು ಬ್ಲೆಂಡರ್ ಜಾರಲ್ಲಿ ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಪುಡಿ, ಖಾರದ ಪುಡಿ ಅಷ್ಟನ್ನು ಹಾಕ್ಬಿಟ್ಟು ಈಗ ಮಿಕ್ಸರ್ ಮಾಡ್ತೀನಿ. ಎಲ್ಲದನ್ನು ಹುರ್ಕೊಂಡಿದ್ದೀನಿ, ಟೊಮೆಟೊಯಿಂದ ಹಿಡಿದು ಎಲ್ಲದನ್ನು ಹುರ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ, ಒಂದಷ್ಟು ತೆಂಗಿನಕಾಯಿನ ಚಾಪ್ ಮಾಡಿ ಹಾಕಿದ್ದೀನಿ. ತುರಿದು ಹಾಕಿದರೆ ಈಸಿ ಆಗ್ತಿತ್ತೇನೋ. ಹಾಗೆ ನೀರು ಕೂಡ ಸ್ವಲ್ಪ ಕಡಿಮೆ ಇತ್ತು, ಮತ್ತೆ ತೆಗೆದ್ಬಿಟ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಇನ್ನೊಂದು ರೌಂಡು, ಅಂದರೆ ಇದು ಹೇ ಅವ್ರು ಕೊಟ್ಟಿರೋ ಇನ್ಸ್ಟ್ರಕ್ಷನ್ ಪ್ರಕಾರ ಒಂದು ನಿಮಿಷ ನಾವು ಬ್ಲೆಂಡ್ ಮಾಡಿ ಹಾಗೆ ಒಂದು ನಿಮಿಷ ರೆಸ್ಟ್ ಕೊಡಬೇಕಂತೆ ಬ್ಲೆಂಡರ್ಗೆ, ಯಾಕಂದರೆ ಅದು ತುಂಬ ಓವರ್ ಹೀಟ್ ಆಗೋಂಗಿಲ್ಲ. ಹಾಗೆ ವ್ಯಾಟ್ಸ್ ಇದು ಮಿಕ್ಸರ್ ಜಾರ್ ಮಿಕ್ಸರ್ಗಿಂತ ಕಡಿಮೆ ಇರುತ್ತಲ್ವ, ಮಿಕ್ಸರ್ ಗ್ರೈಂಡರ್ಗಿಂತ, ಹಾಗಾಗಿ ನಾವು ಸ್ವಲ್ಪ ರೆಸ್ಟ್ ಕೊಡಬೇಕಂತೆ ಇದಕ್ಕೆ. ಸೊ ಇನ್ಸ್ಟ್ರಕ್ಷನ್ಸ್ ನೋಡ್ಕೊಂಡು ಫಾಲೋ ಮಾಡಿದ್ರೆ ಈಸಿ ಅಂತ ಅನಿಸುತ್ತೆ. ಸೊ ನಂದು ಸಾರು ಕೂಡ ರೆಡಿ ಆಗ್ತಾಯಿದೆ. ಅದಕ್ಕೆ ಜೊತೆಗೆ
ಅವಲಕ್ಕಿನ ತೊಳೆದು ಕುದಿಯೋ ಹಾಲಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಸಾಫ್ಟ್ ಆಗಿದೆ ಅಂದಾಗ ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಕುಟ್ಟಿ ತುಪ್ಪದಲ್ಲಿ ಹುರಿದು ಅದನ್ನು ತುಪ್ಪದ ಸಮೇತ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಏನು ಮಾಡಿದೆ ಅಂದರೆ ಇದಕ್ಕೆ ಯಾವುದೇ ರೀತಿಯಾದ ಸಿಹಿನ ಹಾಕಲಿಲ್ಲ. ಒಂದು ಬೆಲ್ಲನ ಬಿಸಿ ಇರುವಾಗ ಹಾಕಿಬಿಟ್ರೆ ಅದು ಒಡೆದೋಗ್ಬಿಟ್ರೆ ಹಾಲು ಸರಿ ಇರಲ್ಲ ಅಂತ ಹಾಗೆ ಬಿಟ್ಟೆ. ನಾವೆಲ್ಲ ಬೌಲಿಗೆ ಹಾಕ್ಕೊಂಡು ತಿನ್ನುವಾಗ ಒಂದೊಂದು ಸ್ಪೂನು ಬೆಲ್ಲ ಹಾಕ್ಕೊಂಡು ತಿಂದ್ವಿ. ಸಕ್ಕರೆ ಹಾಕ್ಬೋದಿತ್ತು, ಬೇಡ ಅಂತ ಡಿಸೈಡ್ ಮಾಡಿ
ಸಕ್ಕರೆ ಖಾಲಿನೂ ಆಗಿತ್ತು. ಸೊ ಸಕ್ಕರೆನೂ ಹಾಕೋದು ಬೇಡ ಅಂತ ಡಿಸೈಡ್ ಆಗಿದ್ವಿ. ಒಂದೊಂದು ಸ್ಪೂನ್ ಬೆಲ್ಲ ನಮಗೆ ಎಷ್ಟು ಬೇಕೋ ಸಿಹಿ ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕ್ಕೊಂಡು ತಿಂದ್ವಿ. ಹಾಗೆ ಲಾಸ್ಟಿಗೆ ಗ್ಯಾಸೆಲ್ಲ ಸ್ಟೋವ್ ಆಫ್ ಮಾಡಿದ್ದೀನಿ. ಈಗ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪುಡಿನ ಹಾಕಿ ಮುಚ್ಚಿಟ್ಬಿಟ್ರೆ ನಮ್ಮ ಅವಲಕ್ಕಿ ಪಾಯಸ ರೆಡಿ. ತುಂಬ ಚೆನ್ನಾಗಿರುತ್ತೆ. ಗೆಸ್ಟ್ ಬಂದಾಗ ದಿಢೀರಂತ ಮಾಡ್ಬೋದು, ಹಾಗೆ ತಿನ್ನುವಾಗಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮ ಮನೇಲಿ ಒಂದು ಸಲ ಮಾಡಿದ್ದೆ, ತುಂಬ ಇಷ್ಟಪಟ್ಟರು ಎಲ್ಲರೂ. ಹಾಗಾಗಿ ಇದು ನಾನು ಸೆಕೆಂಡ್ ಆರ್ ತರ್ಡ್ ಟೈಮ್ ಮಾಡ್ತಾ ಇರೋದು ಅವಲಕ್ಕಿ ಪಾಯಸ. ಗೆಸ್ಟ್ ಕುತ್ಕೊಂಡಾಗ ಕೂಡ ನಾವು ಮಾಡ್ಬೋದು, ಬೇಗ ಆಗೋಗುತ್ತೆ. ಏನಿಲ್ಲ, ಕುದಿಯೋ ಹಾಲಿಗೆ ಅವಲಕ್ಕಿನ ನಾವು ಮೀಡಿಯಮ್ ಅವಲಕ್ಕಿ ಬಳಸೋದ್ರಿಂದ ತೊಳೆದು ಹಾಗೆ ಹಾಕ್ಬಿಡ್ಬೋದು. ನೀವು ದಪ್ಪ ಅವಲಕ್ಕಿ ಬಳಸಿದ್ರೆ ಸ್ವಲ್ಪ ಹೊತ್ತು ನೆನೆಸಿಡ್ಬೇಕಾಗತ್ತೆ. ಈಗೆಲ್ಲ ರೆಡಿ ಆಯಿತು. ಈಗ ದೇವರ ನೈವೇದ್ಯಕ್ಕೂ ಕೂಡ ನಾನು ಹೋಗಿ ನೈವೇದ್ಯ ಮಾಡಿ ಬರಬೇಕು. ಕಾರ್ತಿಕ ಪೂಜೆ ಇರೋದ್ರಿಂದ ಇವತ್ತು ಮನೆಯಲ್ಲಿ ನಾವು ಏನಾದರೂ ಸಿಹಿ ಮಾಡಬೇಕಿತ್ತು. ಯಾಕೋ ಏನೂ ಯಾರೂ ಕೇಳಲ್ಲ, ಏನಾದರೂ ಅದು ಬೇಕಾ ಇದು ಬೇಕಾದರೆ ಹ್ಞೂ ಅನ್ನೋದೇ ಇಲ್ಲ. ಅಂದರೆ ವಿಜಯ್ ತಿಂತಾನ್ಬಿಟ್ಟೆ, ಅವನಿಗೆ ಯಾವುದಾದ್ರೂ ಸ್ವೀಟ್ ಇಷ್ಟ. ಬಟ್ ನಮ್ಮ ಮನೆಯವ್ರಂತೂ ಬೇಡ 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 ಅಂತಿರ್ತಾರೆ. ಹಾಗಾಗಿ ನಾನು ಸಿಂಪಲಾಗಿರೋ ಒಂದು ಪಾಯಸನ ಮಾಡಿದೆ. ನೈವೇದ್ಯ ಮಾಡಿಬಿಟ್ಟು ಬಂದು ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ನಾನು ದೇವ್ರ ಹತ್ರ ಇಟ್ಟು ಬರಲಿ ಬರ್ಲಿಕ್ಕೆ ಹೋದೆ ಪಾಯಸನ ತಗೊಂಡು. ಸೊ ಇದೇನಿದೆ ಕ್ಯಾಮ್ರಾ ಆನಲ್ಲೇ ಇತ್ತು, ನಾನು ಮರೆತೆ. ಸೊ ನೈವೇದ್ಯ ಮಾಡಿ ಬಂದು ಈಗ ಸಾರಿಂದು ಕಂಟಿನ್ಯೂ ಮಾಡ್ಕೋಬೇಕು ನಾನು ಆ್ಯಕ್ಚುಲಿ. ಏನಂದರೆ ಸಾರು ರುಬ್ಬಿದ್ನಲ್ಲ ಅದು ಕಂಪ್ಲೀಟ್ ಆಗಿರಲಿಲ್ಲ. ಫಸ್ಟು ಪಾ ನೈವೇದ್ಯ ಮಾಡಿ ಬರೋಣ ಅಂಥೇಳಿ ಅದು ಹೋದೆ. ಸೊ ಇದೆಲ್ಲ ಬೆಳಗಿನ ಪ್ರಿಪ್ರೇಷನ್ ಆಯಿತಾ. ಸಾಂಬಾರು ಒಂದು ರೆಡಿ ಆಗಿಬಿಟ್ರೆ ನನಗೆ ಅಡುಗೆ ಆಯಿತು ಅನಿಸುತ್ತೆ. ಬೆಳಗ್ಗೆನೇ ನಾನು ಬ್ರೇಕ್ಫಾಸ್ಟ್ ಜೊತೆಗೇ ಸಾಂಬಾರು ಮಾಡಿಬಿಡ್ತೀನಿ. ಪೂಜೆ ಮಾಡ್ಕೋತಾನೆ ನೈವೇದ್ಯನೂ ರೆಡಿ ಮಾಡಿಕೊಂಡು ಹಾಗೆ ಸಾಂಬಾರು ಕೂಡ ರೆಡಿ ಆಯ್ತು ನಂದು. ಈಗ ಏನಂದರೆ ಸಾಂ ನಾವು ಕಾರ್ತಿಕ ಹಚ್ತೀವಲ್ವ, ಅದರ ಕೆಲವು ತುಣುಕುಗಳನ್ನು ಗೊಚ್ಚು ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು, ನಾನು ಹಾಗೆ ಹೇಳೋದು, ಒಂದೊಂದು ರೀತಿಯ ಆಚರಣೆ. ಸೊ ಇಲ್ಲಿ ನಮ್ಮದು ಯಾವ ರೀತಿ ಇರುತ್ತೆ ಅಂತ ನೀವು ಇವಾಗ ನೋಡ್ತೀರಾ, ಬನ್ನಿ.
ಇಲ್ಲಿ ನೀವು ನೋಡ್ತಾ ಇರೋದು ಹತ್ತಿ ಕಾಳಿನ ಗಂಟು. ಇವತ್ತು ಕಾರ್ತಿಕ ಹಚ್ಚೋದು ಅಂತ ಬೆಳಗ್ಗೆನೆ ಹೇಳಿದೆ. ಈ ಹತ್ತಿ ಕಾಳು ಗಂಟು ಒಂದು ಒಂಬತ್ತು ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಬಾಗಿಲಲ್ಲಿ ಅಕ್ಕಪಕ್ಕ ಹಣತೆ ಒಳಗೆ ನಾನು ಹತ್ತಿ ಕಾಳು ಗಂಟನ್ನು ಇಟ್ಟಿದ್ದೀನಿ. ಹಾಗೆ ದೇವರ ಹತ್ರನೂ ಎರಡು ಇಟ್ಟಿದ್ದೀನಿ. ಹಾಗೆ ನೋಡಿ ದಾಸವಾಳ ಎಲ್ಲ ಬತ್ತೋಗಿದೆ. ಸಂಜೆ ಅಲ್ವಾ, ಕಾರ್ತಿಕ ಹಚ್ಚೋದು ಸಂಜೆ ಆಗಿರೋದ್ರಿಂದ ದೇವ್ರ ಹತ್ರ ಹೂವೆಲ್ಲ ಬತ್ತೋಗಿದೆ. ಹಾಗೆ ನೈವೇದ್ಯಕ್ಕೆ ಪಾಯಸ ಕೂಡ ನೈವೇದ್ಯ ಮಾಡಿದ್ದೆ ಬೆಳಗ್ಗೆ. ಈಗ ಎರಡು ಬಾಳೆಹಣ್ಣು, ಹಾಗೆ ಫಲಹಾರ ಅಂತ ಹೇಳ್ತೀವಿ. ಫಲಹಾರಕ್ಕೆ ಮಂಡಕ್ಕಿ, ಖಾರ, ಕೊಬ್ಬರಿ ಬೆಲ್ಲ ಹಾಕಿದ್ರೆ ಫಲಹಾರ ಅಂತ ಕರಿತೀವಿ. ಇದು ತುಂಬಾ ಶ್ರೇಷ್ಠ. ಕಾರ್ತಿಕ ಹಚ್ಚಿದಾಗ ಇದನ್ನ ನೈವೇದ್ಯ ಮಾಡಿ ಎಲ್ರಿಗೂ ಹಂಚ್ತೀವಿ ಇಲ್ಲಿ ಅಕ್ಕಪಕ್ಕ. ಸೊ ಬನ್ನಿ, ಇನ್ನ ಉಳಿದಿರೋಷ್ಟು ಹೊಸ್ತಿಲಿಗೆ ಎರಡು, ತುಳಸಿ ಗಿಡಕ್ಕೊಂದು, ಮುಂದಿನ ಬಾಗಿಲಿಗೆ ಎರಡು, ಕರೆಕ್ಟಾಗಿ ಒಂಬತ್ತು ಮಾಡಿದ್ದೀನಿ ನಾನು. ತುಂಬ ಸಾಲು ಸಾಲಾಗಿ ಹಚ್ಬೋದು, ಇಪ್ಪತ್ತೊಂದು ಎಲ್ಲ. ನೋಡಿ ಇಲ್ಲೂ ಎರಡು ಇಟ್ಟಿದ್ದೀನಿ.
ಇನ್ನು ಮೂರಿದೆ, ಮುಂದಿನ ಬಾಗಿಲಿಡೋಣ. ತುಪ್ಪದ ಬತ್ತಿನ ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಬಾಕ್ಸಲ್ಲಿ ಹಾಕ್ಬಿಟ್ಟು ಅದನ್ನ ಎರಡು ತೊಗೊಂಡು ನಾನು ಇವಾಗ ಆರತಿ ಮಾಡ್ತಾಯಿದ್ದೀನಿ. ನೀವು ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ಫ್ರಿಜ್ಜಲ್ಲಿ ಇಡಬೇಡಿ, ಯಾಕಂದರೆ ನಾನ್ ವೆಜ್ ಕೂಡ ಇಡ್ತಾ ಇರ್ತೀರಾ. ಸೊ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ. ನಾವು ಇಡ್ತೀವಿ, ಫ್ರಿಜ್ಜಲ್ಲೇ ಇಟ್ಬಿಟ್ಟು ನಾನು ಬಳಸ್ತೀನಿ. ಎಲ್ಲ ತಿನ್ನುವಂಥ ವಸ್ತುಗಳೇ ಇರುತ್ತೆ ಅದರಲ್ಲಿ, ಹಾಲು, ಮೊಸರು, ಬೆಣ್ಣೆ ಅಂತ. ಬನ್ನಿ. ಸೊ ಎಲ್ಲ ಜೋಡಿಸಿಟ್ಟಿದ್ನಲ್ವ. ಈಗ ನಾ ನೀವು ನೋಡ್ತಾ ಇರೋದು ಅಲ್ಲಿ ನೋಡಿ, ಪಾಯಸ ಇಲ್ಲ, ಇದು ಸಂಜೆ ಪೂಜೆ. ಬೆಳಗ್ಗೆ ನೈವೇದ್ಯ ಮಾಡಿ ಪೂಜೆ ಮಾಡಾಗಿತ್ತು. ಸಂಜೆ ಒಂದ್ಸರಿ ಪೂಜೆ ಮಾಡ್ತೀವಲ್ಲ, ಕಾರ್ತಿಕ ಹಚ್ಚೋದೇ ಸಾಯಂಕಾಲ. ಒಂಬತ್ತು ದೀಪನ ನಾವು ಹಚ್ತೀವಿ. ಎಷ್ಟಾದರೂ ಹಚ್ಬೋದು, ಇಪ್ಪತ್ತೊಂದು, ಐದು, ಒಂಬತ್ತು ಅಂತ. ನಾನು ಒಂಬತ್ತು ದೀಪನ ಹಚ್ತಾ ಇದ್ದೀನಿ ಇಲ್ಲಿ. ಕಡ್ಲೆ, ಹತ್ತಿ ಕಾಳು, ಹತ್ತಿ ಇರುತ್ತಲ್ಲ, ಹತ್ತಿ ಬೀಜನ ನಾವು ಬಿಳಿಯ ಬಟ್ಟೆಯಲ್ಲಿ ಗಂಟು ಕಟ್ಟಿ ಅದನ್ನು ಎಣ್ಣೆಲಿ ನೆನೆಸಿಟ್ಟು ಅದನ್ನು ದೀಪದಲ್ಲಿ ಇಟ್ಬಿಟ್ಟು ಹಚ್ಚೋದು. ಇವತ್ತು ಎಳ್ಳು ಎಳ್ಳನ್ನ ಮನೇಲಿ ಸುಡಲ್ಲ ಅಲ್ವಾ, ಆ ಹೊಗೆ ಮನೇಲಿ ಬರಬಾರ್ದು ಅಂತಾರೆ. ಹಾಗಾಗಿ ಹತ್ತಿ ಕಾಳಿನ ಗಂಟನ್ನು ಮನೇಲಿ ಕಾರ್ತಿಕ ಅಂತೇಳಿ ಹಚ್ತೀವಿ. ದೇವ್ರ ಮುಂದೆ ಎರಡು, ದೇವ್ರ ಹೊಸ್ತಿಲಿಗೆ ಎರಡು, ಮುಂಬಾಗಿಲಿಗೆ ಎರಡು, ಅದ್ರ ಮುಂದೆ ಒಂದು ಬಾಗಿಲಿದೆ ನಮ್ಮದು, ಅಲ್ಲಿ ಎರಡು, ತುಳಸಿ ಗಿಡಕ್ಕೆ ಒಂದು ಸೇರಿ ಒಂಬತ್ತಾಗುತ್ತೆ. ಒಂಬತ್ತು ನೆನೆಸಿಟ್ಟಿದ್ದೆ ನಾನು, ರೆಡಿ ಮಾಡಿಕೊಂಡು ಇವಾಗ ಹಚ್ತಾ ಇದ್ದೀವಿ. ನಾ ಹೇಳ್ದಾಗೆ ಆಚರಣೆ ಒಂದೊಂದು ಕಡೆ ಒಂದೊಂದು ರೀತಿ. ನಮ್ಮಲ್ಲಿ ನಮ್ಮ ಮನೆಯ ದೇವರು ಏನು ಕೊಡದಗುಡ್ಡದ ವೀರಭದ್ರ ದೇವರಿದೆಯಲ್ಲ, ಅಲ್ಲಿ ಕೂಡ ಕಾರ್ತಿಕ ಹಚ್ತಾರೆ. ಕೊನೆಯ ವಾರ, ಕೊನೆಯ ಮಂಗಳವಾರ ಅಲ್ಲಿ ಹಚ್ತಾರೆ. ನಮ್ಮ ನಾವೆಲ್ಲ ಹೇಗಂದರೆ ಹೆಣ್ಮಕ್ಳು ನೋಡ್ಕೋಬೇಕಾಗತ್ತೆ, ನಮ್ಮ ಪೀರಿಯಡ್ಸ್ ಆಗಲಿ ಅಥವಾ travel ಪ್ಲ್ಯಾನ್ಸ್ ಇರುತ್ತೆ, ಏನೋ ಒಂದು ನೋಡಿಕೊಂಡು ನಾವು ಒಂದು ಮಂಗಳವಾರ ಹಚ್ಚಿ ಮುಗಿಸ್ತೀವಿ. ಕಾರ್ತಿಕ ಮಾಸದಲ್ಲಿ ಯಾವಾಗಾದರೂ ನಾವು ಹಚ್ಬೋದು. ಇನ್ನು ಹುಣ್ಣಿಮೆ ತನಕ ಸಮಯ ಇದೆ ನಮಗೆ ಹಚ್ಚಲಿಕ್ಕೆ. ಬಟ್ ನಾನು ಈ ಮಂಗಳವಾರ ಮುಗಿಸ್ಕೊಂಡೆ, ಯಾಕೆ ಮುಗಿಸ್ಬಿಡೋಣ ಅಂಥೇಳಿ ಮುಗಿಸ್ಕೊಂಡೆ. ಸೊ travel ಪ್ಲ್ಯಾನ್ಸ್ ಇದೆ, ಏನು ಅಂತ ನಿಮಗೂ ಮುಂದೆ ಗೊತ್ತಾಗುತ್ತೆ, ನಾನು ತಿಳಿಸ್ತೀನಿ. ಹಾಗೆ ಬಾ ಮುಂದಿನ ಬಾಗಿಲಿಗೆ ಎರಡು ಇಟ್ಟಿದ್ದೆ, ಅಲ್ಲೂ ಎರಡು ಹಚ್ಚಿದ್ವಿ. ತುಳಸಿ ಗಿಡಕ್ಕೆ ಕೂಡ ಎರಡು ಹಚ್ಚಿದ್ವಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದೊಂದು ತುಳಸಿ ಗಿಡ ಇಡ್ಬೋದು ಅಷ್ಟೇ ಜಾಗ ಇರೋದು. ಮುಂದೆ ಡೈರೆಕ್ಟು ರೋಡ್ಗೆ ನಮ್ಮ ಬಾಗಿಲಿರೋದ್ರಿಂದ ಏನಾಗುತ್ತೆ, ನಮಗೊಂದು ಪ್ರೈವಸಿ ಅಂತ ಇಲ್ಲ. ಆಚೆ ಕಡೆ ನಾವು ಕುತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆ ಏನು ಅಂತ ಪ್ರೈವಸಿ ಇಲ್ಲದೆ ಇರೋ ಕಾರಣ ನಮಗೇನಾಗುತ್ತೆ, ಈಗ ಹೊಸ ಮನೆಯ ಗಾರ್ಡನ್ ತುಂಬ ಅದ್ಭುತ ಅಂತ ಅನಿಸುತ್ತೆ ನಮಗೆ. ಅಲ್ಲಿ ಸಮಯ ಕಳೆಯೋದು, ಆ ಪ್ರೈವಸಿ ನೋಡಿದಾಗ ತುಂಬ ಸಂತೋಷ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪಾರಿಜಾತದ ಗಿಡ. ನೈಟ್ ಊಟ ಆದಮೇಲೆ ಒಂದು ರೌಂಡ್ ವಾಕ್ ಹೋಗ್ತೀವಿ ನಾವು.
ನೈಟ್ ವಾಕ್ ಹೋದಾಗ ಒಂದು ರೌಂಡ್ ಎಲ್ಲ ಗಿಡಗಳನ್ನು ಆವಾಗಲೂ ಕೂಡ ನೋಡ್ಕೊಂಬರ್ತೀವಿ ನಾವು, ಅಷ್ಟು ಖುಷಿ ಕೊಡುತ್ತೆ ನಮಗೆ. ಪಾರಿಜಾತದ ಗಿಡದ ಮೇಲೆ ಆ ಹೂಗಳು ಎಷ್ಟು ಚೆನ್ನಾಗಿ ಅರಳಿತ್ತು ಅಂದರೆ ಮೊಸರು ಚೆಲ್ದಾಗಿತ್ತು. ಅಂದರೆ ನೀವು ನೋಡಿ ಅಷ್ಟು ಸಂಜೆ ಟೈಮೇ ಅರಳುತ್ತೆ, ಮುದ್ದಾಗಿ ಕಾಣ್ತಾಯಿತ್ತು, ತುಂಬ ಘಮ ಘಮ, ಎಷ್ಟು ದೂರದಲ್ಲೂ ಘಮ ಘಮ ಅಂತ ಇತ್ತು ರೋಡೆಲ್ಲ. ಅದೊಂದು ಖುಷಿಯಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ಮೂಲ ವಿಡಿಯೋ ಈಗ ಸ್ಟಾರ್ಟ್ ಆಗುತ್ತೆ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ನಿನ್ನೆ ವಿಡಿಯೋ ನೋಡಿದ್ರಿ, ಡೈಸನ್ ವಿ ಟ್ವೆಲ್. ತುಂಬ ಜನ ನನಗೆ ಬ್ರ್ಯಾಂಡ್ ಕೇಳಿದ್ರೆ ಯಾವ ಮಾಡೆಲ್ ಇದು ಹೇಳಿ ಅಂತ. ಡೈಸನ್ ವಿ ಟ್ವೆಲ್ ಇದು wet and dry vacuum cleaner. ಹಾಗೆ ಲಿಂಕ್ ಕೊಡಿ ಅಂತ ಕೇಳಿದಿರಾ. ಸೊ ನೀವು ಬೇರೆ ಊರಲ್ಲಿ ಇದ್ಬಿಟ್ಟು ನಿಮಗೆ ಇದೇ ಡೈಸನ್ ವ್ಯಾಕ್ಯೂಮ್ ಕ್ಲೀನರ್ ತಗೋಬೇಕು ಅಂದ್ರು ನೀವು ಈಶ್ವರ್ ಶೋರೂಮ್ಗೆ, ದಾವಣಗೆರೆಯಲ್ಲಿರೋ ಈಶ್ವರ್ ಶೋರೂಮ್ಗೆ ಕಾಲ್ ಮಾಡಿದ್ರೆ ನಿಮಗೆ ಯಾವ ಊರಲ್ಲಿದ್ರು ಕೂಡ ಅವ್ರು ಕಳಿಸ್ಕೊಡ್ತಾರೆ. ಡಿಸ್ಕಸ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಯಾರೋ ಐವತ್ತೆರಡು ಸಾವಿರ ಅಂತ ಹಾಕಿದ್ರಿ, ಇಲ್ಲ ಅರವತ್ತೆರಡು ಇರೋದು. ಸೊ ನೀವು ಇದನ್ನ ನೆಗೋಷಿಯೇಟ್ ಮಾಡ್ಕೋಬೋದು, ಅಥವಾ ನನಗೂ ಗೊತ್ತಿಲ್ಲ, ಆನ್ಲೈನ್ ನೋಡಿ ಅಥವಾ ಇನ್ನೆಲ್ಲಾದ್ರೂ ನೋಡಿ ನಿಮಗೆ ಪ್ರೈಸ್ ಬಗ್ಗೆ ಗೊತ್ತಾಗುತ್ತೆ. ಹಾಗೆ ತುಂಬ ಜನ ಖುಷಿಯಿಂದ ಕಮೆಂಟ್ ಕೂಡ ಮಾಡಿದ್ದಾರೆ, thank you so much. ಇವತ್ತು ಒಂದು very interesting and very useful for all ladies ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಹೆಣ್ಮಕ್ಳಿಗೆ ಇವತ್ತು ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ ಇವತ್ತಿನ ವಿಡಿಯೋ. ಮನೇಲಿ ಕಾಳು ಕಡ್ಡಿಗಳನ್ನ ನಾವು ನ್ಯಾಚುರಲಿ ಹೇಗೆ ಪ್ರಿಸರ್ವ್ ಮಾಡ್ಕೋಬೋದು. ಸುಮಾರು ತಿಂಗಳುಗಟ್ಟಲೆ ನಾವು ಕೆಲವೊಂದ್ಸಲ ಏನಾಗುತ್ತೆ, ಎಲ್ಲದನ್ನು ಫ್ರಿಜ್ಜಲ್ಲಿ ಇಡೋದು ಅಥವಾ ಔಷಧಿ ಹಾಕ್ಬಿಟ್ಟು. ನಾವು ಚಿಕ್ಕನ್ ಚಿಕನ್ ಇರುವಾಗ amma carrom powder carrom board powder ಬೇಕು ಅಂತ ತರ್ಸ್ಕೊಳ್ಳೋರು, ನೋಡ್ತಾ ಇದ್ವಿ. ಅಂದ್ರೆ ಒಂದ್ ಕ್ವಿಂಟಲ್ ಅಕ್ಕಿ ತ ಅಕ್ಕಿ ತರಿಸಿ ಅಕ್ಕಿಗೆಲ್ಲ ಅದನ್ನ ಮಿಕ್ಸ್ ಮಾಡಿ ಸ್ಟೋರ್ ಮಾಡಿರೋರು. ಅದು ಪಾಯ್ಸನ್ ಅಂತ ನಮಗೆ ಗೊತ್ತಾಗಿದ್ದು ಇತ್ತೀಚೆಗೆ. ಅಂದ್ರೆ ನನಗೆ ಬುದ್ಧಿ ಬರೋವರೆಗೂ ನನ್ಗೆ ಅದು ಹಾಕ್ಬಾರ್ದು, ಒಳ್ಳೇದಲ್ಲ ಅಂತ ನಂಗೆ ಅರ್ಥನೇ ಆಗಿಲ್ಲ, ಗೊತ್ತಾಗಿದೆ ತುಂಬಾ ಲೇಟ್. ಬೊರಾಕ್ಸ್ ಪೌಡರ್ ಅದು. ಸೊ ಅದನ್ನ ಹಾಕಿ ಈವನ್ ಇವಾಗ್ಲೂ ದಿನಸಿ ಅಂಗಡಿಗಳಲ್ಲಿ ಬೊರಾಕ್ಸ್ ಪೌಡರ್ನ ಹಾಕಿ ಅದನ್ನ ಪ್ರಿಸರ್ವ್ ಮಾಡ್ತಾರೆ. ಸೊ ನಾವು ಮನೇಲಿ ನಾವು ಮಾಡ್ಕೊಳ್ಳುವಾಗ ನ್ಯಾಚುರಲಿ ಹೇಗೆ ದಿನಸಿನ ನಾವು ಕಾಪಾಡ್ಕೋಬೋದು ಅನ್ನೋದು ಇವತ್ತಿನ vlog ಆಗಿರುತ್ತೆ. ಹಾಗೆ ನನ್ನ ನಮ್ಮ ಮನೇಲಿ ಕಾರ್ತಿಕ ಹಚ್ಚಿದ್ವಿ, ಅದ್ರದ್ದು ಒಂಚೂರು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ನಿನ್ನೆ ಕಾರ್ತಿಕ ಹಚ್ಚಿದ್ವಿ, ಅದ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನ ಆ್ಯಡ್ ಮಾಡ್ತೀನಿ. ಜೊತೆಗೆ ಇವತ್ತಿಂದು ಇರುತ್ತೆ. ಸೊ vlog ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ನೂ ಒಂದು ವಿಚಾರ ನಾನು ಹೇಳೋದು ಮರ್ತೆ. ಸದ್ ಇತ್ತೀಚೆಗಷ್ಟೇ ನಾನು ಫ್ರೆಶ್ ಆನ್ ಬಗ್ಗೆ, ಪ್ರೈಡ್ ಮೆಂಬರ್ಶಿಪ್ ಬಗ್ಗೆ ಮಾತಾಡಿದೆ. ಸುಮಾರು ಜನ ಎನ್ರೋಲ್ ಆಗಿದ್ದಾರೆ, ಪ್ರೈಡ್ ಮೆಂಬರ್ಶಿಪ್ನ ತಗೊಂಡು ಆ ಬೆನಿಫಿಟ್ಸ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಅಲ್ಲಿ ಡಿಸ್ಕೌಂಟಲ್ಲಿ ಗ್ರಾಸರೀಸ್ನ ತರಿಸ್ಕೊಳ್ತಾ ಇದ್ದಾರೆ ಮಂತ್ಲಿ. ಆ್ಯಂಡ್ ಫೀಡ್ಬ್ಯಾಕ್ ಕೇಳಿ ನಂಗಂತೂ ಬಹಳ ಖುಷಿ ಆಯಿತು. Because ಅಷ್ಟು ಜನ, ನಿಜವಾಗ್ಲೂ ಅನ್ಬಿಲಿವೇಬಲ್, ಅಷ್ಟು ಜನ ಮೆಂಬರ್ಶಿಪ್ ತಗೊಳ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. Because organic grocery ಪ್ರತಿ ತಿಂಗಳು ಮನೆಗೆ ಬೇಕು ಅಂದಾಗ ಫಿಫ್ಟಿ ಪರ್ಸೆಂಟಲ್ಲಿ ಸಿಗುತ್ತೆ ಅಂದಾಗ ಯಾಕೆ ಮೆಂಬರ್ಶಿಪ್ ತಗೋಬಾರ್ದು ಅಂತ ತಗೊಂಡ್ವಿ ಮ್ಯಾಮ್, thanks ಆಪರ್ಚುನಿಟಿಗೆ ಅಂತ ತುಂಬ ಜನ ನನಗೆ ಹೇಳಿದ್ರು. ಹಾಗೆ ನಾನು ಸತ್ಯ ಸರಿಗೆ ಅಂದೆ, ಸರ್ ಒಂದು ಟೈಮ್ ಲಿಮಿಟ್ ಕೊಟ್ಬಿಟ್ರಿ, ಕೆಲವರು ಮಾತ್ರ ಎನ್ರೋಲ್ ಆಗಕ್ಕೆ ಸಾಧ್ಯ ಆಯಿತು, ಈ ಥರ ಆದರೆ ಏನಾಗುತ್ತೆ, ತುಂಬ ಜನಕ್ಕೆ ಇನ್ನೂ ಇರುತ್ತೆ ಪಾಪ, ಅಡ್ಜಸ್ಟ್ಮೆಂಟ್ಸ್ ಆಗಿರಲ್ಲ ಅಂತ ಹೇಳಿದಕ್ಕೆ ಸತ್ಯ ಸರ್ ಓಕೆ ಮ್ಯಾಮ್, ನೀವು ಅಷ್ಟು ಹೇಳ್ತಾ ಇದ್ದಾರೆ ಸಿಸ್ಟರ್, ನೀವು ಪರವಾಗಿಲ್ಲ ಹೇಳಿ, ಇನ್ನೂ ಒಂದು ಸ್ವಲ್ಪ ದಿನ ಬೇಕಾದ್ರೆ ಎಕ್ಸ್ಟೆಂಡ್ ಮಾಡೋಣ ಅಂದರೆ ಮುಗ್ದೋಗಿದೆ, ಮುಗ್ದು ಆ ತಿಂಗಳೇ ಆಗಿ ಈಗ ಎರಡು ತಿಂಗಳಿಂದ ಗ್ರಾಸರಿ ತಗೊಳ್ತಾ ಇದ್ದಾರೆ ಎಲ್ಲರೂ. ಈಗ ಯಾರಿಗಾದ್ರೂ ನಿಮಗೆ ಆ ಮೆಂಬರ್ಶಿಪ್ ತಗೊಳ್ಳೋ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಡೆಫಿನೆಟ್ಲಿ ಸತ್ಯ ಸರ್ಗೆ ಕಾಲ್ ಮಾಡ್ಬೋದು. ನಾನಿವಾಗ ಇನ್ನೊಂದು ವಿಚಾರ ಹೇಳ್ತೀನಿ. ಪ್ರೈಡ್ ಮೆಂಬರ್ಶಿಪ್ ತೊಗೊಂಡ್ರೆ ನಿಮಗೆ ಡಿಸ್ಕೌಂಟ್ಸ್ ಬಗ್ಗೆನೂ ಕ್ಲೀನಾಗಿ ತಿಳ್ಕೊಳ್ಳಿ, ಹಾಗೆ ಸೆಕ್ಯೂರಿಟೀಸ್ ಎಲ್ಲದ್ರ ಬಗ್ಗೆನೂ ತಿಳ್ಕೊಂಡು ನೀವು ಸತ್ಯ ಸರ್ ಹತ್ರ ಡಿಸ್ಕಸ್ ಮಾಡಿ ಎನ್ರೋಲ್ ಆಗಿ. ಅದ್ರ ಜೊತೆಗೆ ಈಗ ಫ್ರೆಶ್ ಆನ್ ಒಂದು ದೊಡ್ಡ ಸಂಸ್ಥೆಯಾಗಿ ಶುರು ಆಗ್ತಾ ಇದೆ. ಸುಮಾರು ಒಂದು ಇಪ್ಪತ್ತು ಜನ ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡಿಸುವಂಥ ಒಂದು ಸಂಸ್ಥೆ ಆಗ್ತಾ ಇದೆ. ಅಲ್ಲಿ ನಮಗೆ ಕೆಫೆಟೇರಿಯಾ ಇರುತ್ತೆ, organic ತರಕಾರಿ ಹಾಗೆ ಹಣ್ಣುಗಳು ಸಿಗುತ್ತೆ. ಅಷ್ಟೇ ಅಲ್ಲದೆ ದಿನಸಿ, ಫ್ರೆಶ್ ಆನ್ ದಿನಸಿ ಅಂತೂ ಇದ್ದೇ ಇರುತ್ತೆ, organic ಎಣ್ಣೆ, GAYU'S GLITZ ಕುಟುಂಬದ ಸುಮಾರು ಹಲವಾರು ವಸ್ತುಗಳು ನಿಮಗೆ ಫ್ರೆಶ್ ಆನಲ್ಲಿ ಸಿಗುತ್ತೆ. ಸೊ ಇದು ಒಂದು ಬೆನಿಫಿಟ್ ಅಂತಾನೆ ಹೇಳ್ಬೋದು. Because ನೀವು ಎಲ್ಲದನ್ನು ಒಂದೊಂದನ್ನೇ ಆನ್ಲೈನ್ ತರಿಸ್ಕೊಳ್ಳೋ ಬದಲಿ ಧೂಪದಿಂದ ಹಿಡಿದು ನಿಮಗೆ ಮಾಲ್ಟು, ವಾಣಿಯವರ ಹೇರ್ ಆಯಿಲ್ ಆಗಲಿ, ಹರಿಪ್ರಿಯ ಅವರ ಕಾಸ್ಮೆಟಿಕ್ಸ್ ಆಗಲಿ, ಎಷ್ಟೊಂದು ಐಟಮ್ಸ್ ನಿಮಗೆ ಒಂದು ಕಾರ್ನರಲ್ಲಿ ಫ್ರೆಶ್ ಆನಲ್ಲಿ ನಿಮಗೆ ಸಿಗುತ್ತೆ. ಸೊ ಮಿಸ್ ಮಾಡದೆ ಭೇಟಿ ಮಾಡಿ. ಯಾವತ್ತು ಫ್ರೆಶ್ ಆನ್ ಓಪನಿಂಗ್ ಆಗುತ್ತೆ ಅಂತ ಕೂಡ ನಾನು ನಾನು ನಿಮಗೆ ತಿಳಿಸ್ತೀನಿ. ಅಷ್ಟೇ ಅಲ್ಲದೆ ಈ ಫ್ರೆಶ್ ಆನಲ್ಲಿ ನಿಮಗೇನಾದರೂ ಕಲ್ತ್ಕೋಬೇಕು, ತಿಳ್ಕೋಬೇಕು, ಜಾಬ್ ಮಾಡಬೇಕು ಅಂತ ಆಸೆ ಇತ್ತು ಅಂದರೆ ನಾನು ಇವಾಗ ಒಂದು ಕಮೆಂಟಲ್ಲಿ ಫೋನ್ ನಂಬರ್ ಹಾಕ್ಬಿಟ್ಟು, ಲತೀಶ್ ಅವರ ಫೋನ್ ನಂಬರ್ ಹಾಕ್ಬಿಟ್ಟು ಮ್ಯಾನೇಜರ್ ಅವರಲ್ಲಿ ಪಿನ್ ಮಾಡಿರ್ತೀನಿ. ದಯವಿಟ್ಟು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ನೀವು ಎಜುಕೇಷನ್ ಪಿ ಯು ಸಿ ಅಥವಾ ಗ್ರ್ಯಾಜುಯೇಷನ್ ಆಗಿದ್ರೂ ಪರವಾಗಿಲ್ಲ, ನಿಮಗಿದೊಂದು ಒಳ್ಳೆಯ ಆಪರ್ಚುನಿಟಿ. ಬಟ್ ಒಂದು ರಿಕ್ವೆಸ್ಟ್ ಇದೆ, ಪ್ರೀತಿಯಿಂದ ಒಂದು ನನ್ನ ಒಂದು ಸಂಸ್ಥೆ, ನನ್ನ ದೇಶಕ್ಕೆ ನಾನೇನೋ ಮಾಡ್ತಾ ಇದ್ದೀನಿ ಅನ್ನೋ ಪ್ರೀತಿಯಿಂದ ಕೆಲಸ ಮಾಡೋರು ಬೇಕು ನಮಗೆ. ಬರೀ ಹಣಕ್ಕಾಗಿ ಅಷ್ಟೇ ಕೆಲಸ ಅಂತ ಮೋಟಿವ್ ಇಟ್ಕೊಂಡು ದಯವಿಟ್ಟು ಬೇಡ ಅಂತ ಅನ್ಕೋತೀನಿ ನಾನು. ಯಾಕಂದರೆ ಸತ್ಯ ಸರ್ ಮನಸ್ಥಿತಿ ಹಾಗೆ ಇರೋದ್ರಿಂದ ಆ ಕೆಲಸಕ್ಕೆ ಬರೋರು ಕೂಡ ನಂದು ಸಂಸ್ಥೆ, ನನ್ನ ದೇಶಕ್ಕೆ ನಾನೇನೋ ಮಾಡ್ತಾ ಇದ್ದೀನಿ ಅನ್ನೋ ಮನಸ್ಥಿತಿಯಲ್ಲಿ ಬಂದರೆ ನಿಮಗೆ ಸಂಬಳ ಅಂತೂ ಸಿಕ್ಕೇ ಸಿಕ್ಕುತ್ತೆ. ಜೊತೆಗೆ ಒಂದು ಒಲವಿಂದ ಪ್ರೀ ಪ್ರೀತಿಯಿಂದ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆಸೆ. ಸೊ ನಿಮಗೆ ಕೆಲಸದ ಅವಶ್ಯಕತೆ ಇದ್ದರೆ ladies ಇರ್ಬೋದು, ಜೆಂಟ್ಸ್ ಇರ್ಬೋದು, ಒಂದು ಡಿಗ್ರಿ ಕ್ವಾಲಿಫಿಕೇಷನ್ ಆಗಿದ್ರೂ ಒಳ್ಳೆಯದೇ, ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈ vlog ನ ಕಂಪ್ಲೀಟಾಗಿ ನೋಡಿ. ಮೊದಲನೇದಾಗಿ ಇಷ್ಟು ಅರ್ಶಿನ, ಸ್ವಲ್ಪ ಅರ್ಶಿನ ತೊಗೊಂಡು ಬಂದೆ, ಹಸಿ ಅರ್ಶಿನ. ಇದನ್ನು ಏನು ಮಾಡಲಿ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಊಟಕ್ಕೆ ಬಳಸ್ಬೋದಾ ಅಥವಾ ಫೇಸಿಗೆ ಬಳಸ್ಬೋದಾ ಏನಂತ ನಂಗೆ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಇದು ಹಸಿ ಅರ್ಶಿನ, ನೋಡಿದ್ರೆ ಗೊತ್ತಾಗುತ್ತೆ, ಅರ್ಶಿನದ ಬೇರ್ ಗೊತ್ತಾಗುತ್ತೆ ನಿಮಗೆ.
ಸೊ ಬನ್ನಿ, ದಿನಸಿ ಅಡುಗೆ ಮನೇಲಿರೋ ಎಷ್ಟೋ ದಿನಸಿಗಳನ್ನ ನಮಗೆ ಕಾಪಾಡ್ಕೊಳಕ್ ಬರಲ್ಲ, ಅದಕ್ಕೆ ಕೆಮಿಕಲ್ಸ್ನ ಯೂಸ್ ಮಾಡ್ತಾ ಇರ್ತೀವಿ. ಇದು ನಮ್ಮ ಉಮಾ ಅವರ ಖಾರದ ಪುಡಿ. ಈಗ ಉಮಾ ಅವ್ರು ಬ್ಯುಸಿ ಇದ್ದಾರೆ, ಖಾರದ ಪುಡಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಲಾಸ್ಟ್ ಒಂದು ಅರ್ಧ ಕೆ ಜಿ ಉಳಿದಿದೆ ಅಷ್ಟೇ. ಖಾರದ ಪುಡಿನ ಯಾವ ರೀತಿ ಕಾಪಾಡ್ಕೋಬೇಕು ಅಂತ ಹೇಳ್ತೀನಿ. ಈ ಖಾರದ ಪುಡಿಯಲ್ಲಿ ನೀವು ಒಂದು ನಾಲ್ಕು ಲವಂಗನ ಹಾಕಿಟ್ರೆ ನಿಮಗೆ ಸುಮಾರು ದಿನ ಖಾರದ ಪುಡಿ ಕೆಡೋದಿಲ್ಲ. ಸಾಂಬಾರ್ಗೆ ಹಾಕುವಾಗ ಸ್ವಲ್ಪ ಗಮನ ವಹಿಸಿ ನೀವು ಸಾಂಬಾರಿಗೆ ಹಾಕಬೇಕಾಗತ್ತೆ. ಲವಂಗ ಇರುತ್ತೆ, ನೋಡಿಕೊಂಡು ನೀವು ಬಳಸಿ. ಯಾಕಂದರೆ ಅದಿದ್ರೆ ಸಾರಿಗೆ ಕೂಡ ಅದು ಹಂಗೆ ಬಿದ್ದುಬಿಡುತ್ತೆ, ನೋಡ್ಕೊಂಡು ನೀವು ಬಳಸಿ. ಬಟ್ ಖಾರದ ಪುಡಿಗೆ ಲವಂಗ ಹಾಕೋದ್ರಿಂದ ಸುಮಾರು ದಿನ ಕೆಡೋದಿಲ್ಲ. ನಾನು ಇವಾಗ ಹಾಕಿ ಹಾಕಿ ತೋರಿಸ್ತೀನಿ, ಆಲ್ರೆಡಿ ಕೆಳಗಡೆ ಹಾಕಿದ್ದೀನಿ, ಬಟ್ ನಿಮಗೆ ತೋರ್ಸೋಕ್ಕೋಸ್ಕರ ಹೊಸದಾಗಿ ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರೋದು ಸಾಂಬಾರ್ ಪುಡಿ ತಳಕ್ಕಾಗಿದೆ. ಈಗ ಅರುಣನ ಹತ್ರ ಆರ್ಡರ್ ಮಾಡ್ಬೇಕು ನಾನು ಸಾಂಬಾರ್ ಪುಡಿ. ಸೊ ಸಾಂಬಾರ್ ಪುಡಿ ಹಾಗೆ ನಾವೆಲ್ಲ ಫಿಕ್ಸ್ ಆಗಿಬಿಟ್ಟಿದೀವಿ, ಒಬ್ಬೊಬ್ಬರ ಹತ್ರ ಒಂದೊಂದು ಐಟಮು ಅವ್ರ ಹತ್ರನೇ ತರಿಸ್ಬೇಕು. ಸೊ ಈ ಸಾಂಬಾರ್ ಪುಡಿ ತರಿಸ್ತೀನಿ, ಬಟ್ ನಿಮಗೆ ತೋರಿಸ್ತೀನಿ. ಸಾಂಬಾರ್ ಪೌಡ್ರು ನಿಮ್ಮ ಮನೇಲಿ ಕೆಡಬಾರ್ದು ಅಂದರೆ ಕಲ್ಲಿನ ದೊಡ್ಡ ದೊಡ್ಡ ಹರಳುಗಳನ್ನು ನೀವು ಸಾಂಬಾರ್ ಪೌಡ್ರಲ್ಲಿ ಹಾಕಬೇಕು. ಹಾಕಿಟ್ರೆ ಸ್ವಲ್ಪ ಇರೋದನ್ನ ಒಂದೆರಡು ಹಾಕಿದ್ದೀನಿ. ಇದನ್ನ ಹಾಕಿಟ್ರೆ ಎಷ್ಟು ದಿನ ಆದರೂ ನಿಮಗೆ ಅದ್ರ ಘಮ ಕೂಡ ಹೋಗಲ್ಲ, ಕೆಟ್ಟೋಗಲ್ಲ, ಹುಳು ಬೀಳಲ್ಲ. ಸೊ ಅರಿಶಿನದ ಪುಡಿಗೆ ಒಂದು ಪಲಾವ್ ಎಲೆ, ಅಂದರೆ ಬೇ ಲೀಫ್, ಎಲ್ಲರಿಗೂ ಗೊತ್ತಿರುತ್ತೆ ಪಲಾವ್ ಎಲೆ ಅಂದರೆ ಏನಂತ. ಸೊ ಇದು ಪಲಾವ್ ಎಲೆ, ಬೇ ಲೀಫ್ ಅಂತ ಕರಿತೀವಿ. ಇದನ್ನ ಒಂದರಿಂದ ಎರಡು ಎಲೆ, ಜಾಸ್ತಿ ಅರಶಿನ ಇದ್ರೆ ಎರಡು, ಇದರಲ್ಲಿ ಇಟ್ಬಿಟ್ರೆ ಹುಳು ಬೀಳಲ್ಲ. ಹಾಗೆ ಆ ಘಮ ಘಮ ಅಂತ ಇರುತ್ತೆ ಅರಶಿನ. ನಾವ್ ನಾವೆಲ್ಲ organic ತಗೊಳ್ಳೋದ್ರಿಂದ ನೋಡಿ, ಇದು ಫ್ರೆಶ್ ಒಂದು ತುಂಬ ದಿನ ಬಾಳಿಕೆ ಬರಲ್ಲ, ಎರಡು ಮೂರು ತಿಂಗಳು ಇಡ್ಲಿಕ್ಕೆಲ್ಲ ಬರಲ್ಲ. ಯಾಕಂದ್ರೆ ಯಾವುದೇ ಕೆಮಿಕಲು ಪ್ರಿಸರ್ವೇಟಿವ್ ಏನು ಮಿಕ್ಸ್ ಆಗಿರಲ್ಲ. ಹಾಗಾಗಿ ಇದಕ್ಕೊಂದು ಬೇ ಲೀಫ್ ಹಾಕಿಡೋದು ಒಳ್ಳೇದು. ಹಾಗೆ ನಾವು ಇಂಡಿಯನ್ ಫ್ಯಾಮಿಲೀಸ್ ಹೇಗೆ ಅಂದರೆ ಜೀರಿಗೆ, ಸಾಸಿವೆ, ಮೆಂತೆ ಎಲ್ಲದನ್ನು ಕೆ ಅರ್ಧ ಕೆ ಜಿ ಕಾಲು ಕೆ ಜಿ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ ಅಲ್ವಾ, ಯಾಕಂದರೆ ಖಾಲಿ ಆಗಬಾರ್ದು ಅಂತ ಹೇಳಿ. ಸೊ ನಂದಿಲ್ಲ ಅರ್ಧ ಬಾಟ್ಲ್ ಉಳಿದಿದೆ. ಇದಕ್ಕೆ ಜೀರಿಗೆ ಸುಮಾರು ದಿನ, ನಾನು ಹೇಳೋದು ಇನ್ನೊಮ್ಮೆ ಒತ್ತಿ ಒತ್ತಿ ಹೇಳ್ತೀನಿ, ನಾವು ಬಳಸೋದು organic ಗ್ರಾಸರಿ ಆಗಿರೋದ್ರಿಂದ ಬೇಗ ಹುಳು ಬೀಳುತ್ತೆ. ಹಾಗಂತ ನೀವು ಬಳಸೋದು ಹುಳು ಬೀಳಲ್ಲ ಅಂತಲ್ಲ, ಅದು ಕೂಡ ಹುಳ ಹುಳ ಬರುತ್ತೆ ಅದಕ್ಕೂ. ಇದಕ್ಕೆ ಒಂದು ಅರಿಶಿನದ ಕೊಂಬನ್ನು ಜೀರಿಗೆ ಒಳಗೆ ಇಟ್ಬಿಟ್ಟು ನೀವು ಕ್ಲೋಸ್ ಮಾಡಿಟ್ರೆ ಸುಮಾರು ದಿನ ನಿಮಗೆ ಕೆಡದೆ ಹಾಗೆ ಇರುತ್ತೆ, ಫ್ರೆಶ್ನೆಸ್ ಹಾಗೆ ಇರುತ್ತೆ, ಕ್ರಿಸ್ಪ್ ಆಗಿರುತ್ತೆ ಜೀರಿಗೆ. ಇಲ್ಲಾಂದರೆ ಗಂಟು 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 ಕಟ್ಟಿ ಹುಳ ಹುಳು ಬಿದ್ದುಬಿಡುತ್ತೆ. ಹಾಗಾಗಿ ಇದಕ್ಕೊಂದು ಅರಿಶಿನದ ಕೊಂಬನ್ನು ಹಾಕಿ. ನೀವು ನೆನಪಿರಲ್ಲ ಅಂದರೆ ಇದನ್ನು ಬರೆದಿಟ್ಕೊಂಡು ಕೂಡ ನೀವು ಫಾಲೋ ಮಾಡ್ಬೋದು. ಹಾಗೆ ಸಾಲ್ಟ್, ಪ್ರತಿ ಮನೆಯಲ್ಲೂ ನಿತ್ಯ ಬಳಸುವಂಥ ಈ ಉಪ್ಪು, ಉಪ್ಪು ಹಾಳಾಗಬಾರ್ದು ಅಂತ ಇದ್ದರೆ ನೀವು ಇದಕ್ಕೆ ಒಂದಷ್ಟು ರಾಜ್ಮಾನೋ ಸೋಯಾಬೀನ್ಸೋ ಇದ್ರಲ್ಲಿ ಹಾಕಿಟ್ರೆ ಉಪ್ಪು ತುಂಬ ದಿನ ನೀರು ನೀರು ಆಗಲ್ಲ, ಹಾಗೆ ಆ ಫ್ರೆಶ್ನೆಸ್ ಹಾಗೇ ಇರುತ್ತೆ. ಸೊ ಇದರಲ್ಲಿ ಬೀನ್ಸ್ ಹಾಕಿಡಿ. ಯಾರ ಮನೆಯಲ್ಲಿ ಶುಗರ್ ಬಳಸ್ತೀರಾ ಗೊತ್ತಿಲ್ಲ.
ಶುಗರ್ ಬಳಸೋರಿಗೆ ಒಂದಷ್ಟು ಟಿಪ್ಪು, ಇರುವೆ ಹತ್ತಬಾರ್ದು, ಹುಳು ಬೀಳಬಾರ್ದು ಶುಗರ್ಗೆ, ಯಾವುದೇ ರೀತಿ ಚಿಕ್ಕ ಚಿಕ್ಕ ಕ್ರಿಮಿಗಳ ಹತ್ರ ಹೋಗಬಾರ್ದು ಸ್ವೀಟಿಗೆ ಅಂತಿದ್ರೆ ನೀವು ನಮ್ಮನೇಲಿ ಶುಗರ್ ಇಲ್ಲ ತರಿಸ್ತೀನಿ. ಏನಂದರೆ ನಮ್ಮ ಕೆಲಸದವರಿಗೆ ಟೀ ಮಾಡ್ತೀನಲ್ಲ, ಅಂದರೆ ಮನೆ ಕಟ್ಟೋ ಕೆಲಸದವ್ರಿಗೆ ಟೀ ಮಾಡುವಾಗಿಲ್ಲ, ತುಂಬ ಜಾಸ್ತಿ ಟೀ ಮಾಡಬೇಕಲ್ಲ, ಅವಾಗ ತರಿಸ್ತೀನಿ. ಬಟ್ ಈಗ ಸದ್ಯಕ್ಕೆ ನಿಮಗೆ ತೋರ್ಸೋಕ್ಕೆ ಸಕ್ಕರೆ ಇಲ್ಲ. ಇಲ್ಲಿ ಬೆಲ್ಲದ ಪುಡಿ ಇದೆ, ಇದರಲ್ಲಿ ಒಂದು ನಾಲ್ಕರಿಂದ ಐದು ಲವಂಗನ ಹಾಕಿಡಿ. ನೀವು ಸಕ್ಕರೆಗೆ ಲವಂಗ ಹಾಕಿಟ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಇರುವೆ ಹತ್ತಲ್ಲ, ಸೊ ಫ್ರೆಶ್ ಆಗಿ ಇರುತ್ತೆ. ಹಾಗೆ ಎಲ್ಲರ ಮನೆಯಲ್ಲೂ ಅಕ್ಕಿ ಅಕ್ಕಿ ಎಲ್ಲರೂ ಅಷ್ಟೇ, ಯಾರು ಒಂದು ಕೆ ಜಿ ಎರಡು ಕೆ ಜಿ ಅಕ್ಕಿ ತರೋದೇ ಇಲ್ಲ, ಎಲ್ಲರೂ ಅಷ್ಟೇ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ತರ್ತೀವಿ. ಸೊ ಈ ಅಕ್ಕಿಯಲ್ಲಿ ಹುಳು ಬೀಳಬಾರ್ದು ಅಂತಂದರೆ ಇದಕ್ಕೆ ಬಳಸಬೇಕಾಗಿರೋದು ಬೇವಿನ ಎಲೆ. ಈ ಬೇವಿನ ಎಲೆನ ಅಕ್ಕಿಯಲ್ಲಿ ಮಿಕ್ಸ್ ಮಾಡಿ ಕೈಯಾಡಿ ಇಟ್ಬಿಟ್ರೆ ಎಷ್ಟು ದಿನ ಆದರೂ ನಿಮಗೆ ಹುಳು ಬೀಳಲ್ಲ. ಸೊ ಅಕ್ಕಿ ಫ್ರೆಶ್ ಆಗಿ ಇರುತ್ತೆ. ಹಾಗೆ ಬೇಳೆ, ಬೇಳೆಗೂ ಕೂಡ ರಾಮಬಾಣ ಬೇ ಲೀಫ್. ನೀವು ಪಲಾವ್ ಎಲೆನ ಹಾಕಿ ಬೇಳೆನ ಇಟ್ಟರೆ ಎಷ್ಟು ದಿನ ಆದರೂ ನೀವು ಬೇಳೆಯಲ್ಲಿ ಹುಳು ಬೀಳಲ್ಲ, ಸುಮಾರು ದಿನ ಇಟ್ಕೋಬೋದು. ಹಾಗೆ ಹಿಟ್ಟು, ಇದು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ನಾವೆಲ್ಲರೂ ಮಿಕ್ಸ್ ಗಿರಣಿಗೆ ಹಾಕಿಸ್ತೀವಿ, ಗಿರಣಿಗೆ ಹಾಕಿಸಿ ಇಟ್ಕೊಳ್ತೀವಲ್ಲ. ಈ ಹಿಟ್ಟು ತುಂಬ ಜಾಸ್ತಿ ಹಾಕ್ಸಿಟ್ಟಾಗ ಬೇಗ ಹುಳು ಬಿದ್ದುಬಿಡುತ್ತೆ, ಅದನ್ನ ನಮಗೆ ಕಾಪಾಡ್ಕೊಳ್ಳೋಕೆ ಆಗಲ್ಲ. ಅದಕ್ಕೋಸ್ಕರ ನಾ ಹೇಳೋದು ಇದರಲ್ಲೂ ಇದನ್ನು ಕೂಡ ಹುಳು ಬೀಳದೆ ಕಾಪಾಡ್ಬೋದು. ಒಂದು ಮೂರರಿಂದ ನಾಲ್ಕು ಬೇಲಿ ಪಲಾವ್ ಎಲೆನ ನೀವು ಇದರಲ್ಲಿ ಹಾಕಿಟ್ಬಿಟ್ರೆ ಯಾವುದೇ ಕಾರಣಕ್ಕೂ ಹುಳು ಬರಲ್ಲ. ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಪೂರ್ಣಿಮಾ ಅವರ ಕೆಸ್ ಕಾಫಿ. ಇದು ಕೆಸ್ ಕಾಸ್ ಅಂತ ಇದೆ ಅವ್ರದ್ದು ಕಂಪನಿ ಹೆಸರು, ಕೆಸ್ ಕಾಫಿ. ಇನ್ಸ್ಟೆಂಟ್ ಕಾಫಿ ಅವರು ಇತ್ತೀಚೆಗಷ್ಟೇ ತಯಾರಿಸಿರೋ ಇನ್ಸ್ಟೆಂಟ್ ಕಾಫಿ. ಇನ್ಸ್ಟೆಂಟ್ ಕಾಫಿ ಏನಾಗುತ್ತೆ ಹೇಳಿ, ಬೇಗ ಇದರಲ್ಲಿ ಗಂಟು ಆಗ್ಬಿಟ್ಟು ವೇಸ್ಟ್ ಆಗುತ್ತೆ. ಸೊ ಈ ಕಾಫಿ ಹಾಳಾಗಬಾರ್ದು ಅಂದರೆ ಇದರಲ್ಲಿ ಒಂದು ಇಷ್ಟು ಒಂದು ಟೀ ಸ್ಪೂನಷ್ಟು ಅಕ್ಕಿನ ಒಂದು ಟಿಶ್ಯೂ ಪೇಪರಲ್ಲಿ ಹಾಕಿ ಅದನ್ನು ಕ್ಲೀನಾಗಿ ಸುತ್ತಬಿಟ್ಟು ಇದನ್ನು ನೀವು ಕಾಫಿ ಇಡುವಂಥ ಬಾಟಲ್ ಅಥವಾ ಡಬ್ಬದಲ್ಲಿ ಇಟ್ಟರೆ ನಿಮ್ಮ coffee powder any time fresh ಆಗಿ ಇರುತ್ತೆ. Last but not the least, biscuits. ನಮ್ಮನೇಲಿ ತೋರ್ಸಕ್ಕೆ ಬಿಸ್ಕೆಟ್ಸ್ ಇಲ್ಲ. ನಿಮ್ಮನೇಲಿ ಅಕಸ್ಮಾತ್ ಬಿಸ್ಕೆಟ್ಸ್ ಯೂಸ್ ಮಾಡ್ತಾ ಇದ್ದೀರಾ, ತಿಂತೀರಾ ಅನ್ನೋದಾದರೆ ಬಿಸ್ಕೆಟ್ನ ತುಂಬ ದಿನ ಕ್ರಿಸ್ಪಿಯಾಗಿ ಹಾಗೆ ಹುಳು ಹಾಕದೆ ಚೆನ್ನಾಗಿ ಇಡಬೇಕು ಫ್ರೆಶ್ ಆಗಿ ಅಂತಂದರೆ ಅದಕ್ಕೆ ನೀವು ಸಕ್ಕರೆನ ಸ್ಪ್ರಿಂಕಲ್ ಮಾಡಿ ಬಿಸ್ಕೆಟ್ ಬಾಕ್ಸ್ನ ಕ್ಲೋಸ್ ಮಾಡಿ ತುಂಬ ದಿನ ಅದು ತುಂಬ ಏನು ಹೇಳ್ತಾರೆ ಫ್ರೆಶ್ ಆಗಿ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಗನ್ನಿಸ್ತು ಈ ಟಿಪ್ಸು? ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. Thank you.